ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ನಾಲ್ಕು ಜೂನ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರ. ಇವತ್ತಿನ ಅನುಭವ ಸಾರ ಮತ್ತು ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಇವತ್ತಿನ ವಿಶೇಷ ಏನಪ್ಪ ಅಂದರೆ, ಈಗ ನಡೆಯುತ್ತಿರುವ ಹೆಚ್ಚು ಹೆಚ್ಚು ವಿವಾಹ ವಿಚ್ಛೇದನಗಳು. ಹಿಂದಿನ ಕಾಲದಲ್ಲಿ ಮದುವೆ ಆಗುವುದು ಸುಲಭವಾಗಿತ್ತು ಮತ್ತು ವಿಚ್ಛೇದನ ವಿರಳವಾಗಿತ್ತು. ಕಾರಣ, ಹೆಚ್ಚು ಹೆಚ್ಚು ಮದುವೆಗಳು ಮನೆಯಲ್ಲಿ ಇರುವ ಹಿರಿಯರು ಇಲ್ಲವೇ ತಂದೆ ತಾಯಿ ಮತ್ತು ಕೂಡು ಕುಟುಂಬದಲ್ಲಿ ಇರುವವರು ತೀರ್ಮಾನಿಸ್ತಿದ್ರು, ಅಂದರೆ ಹಿರಿಯರು ಮಾಡ್ತಾಯಿದ್ರು. ಆದರೆ ಅದಕ್ಕೆ ವಿರುದ್ಧವಾಗಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಅಂದರೆ ಈಗ ಮದುವೆ ಆಗುವುದು ಕಷ್ಟವಾಗಿದೆ ಮತ್ತು ವಿಚ್ಛೇದನ ತೆಗೆದುಕೊಳ್ಳುವುದು ಸುಲಭವಾಗಿದೆ. ಇದಕ್ಕೆ ಕಾರಣ, ಮದುವೆಯ ತೀರ್ಮಾನ ಮನೆಯಲ್ಲಿ ಇರುವ ಹಿರಿಯರನ್ನು ಬಿಟ್ಟು ಮದುವೆ ಆಗುವ ಹುಡುಗ ಮತ್ತು ಹುಡುಗಿ ತೆಗೆದುಕೊಳ್ಳುತ್ತಿದ್ದಾರೆ. ಅನುಭವ ಇಲ್ಲದ ಇಬ್ಬರ ಆತುರದ ನಿರ್ಧಾರಗಳ ಜೊತೆಗೆ ಕೇವಲ ಆಕರ್ಷಣೆಗೆ ಮರುಳಾಗಿ ತುರ್ತಾಗಿ ಮದುವೆ ಆಗುತ್ತಾರೆ. ತದನಂತರ ವಿಚ್ಛೇದನ ತೆಗೆದುಕೊಳ್ಳುತ್ತಾರೆ. ಇಂತಹ ಸಮಯದಲ್ಲಿ ಕುಟುಂಬದವರ ಸಲಹೆ ಕೂಡ ಇವರಿಗೆ ಇರಲ್ಲ. ಯಾಕಂದರೆ ಕೆಲವರು ಪ್ರೀತಿ ಮಾಡಿ ಮನೆಯಲ್ಲಿ ಹೇಳಕೇಳದೆ ಓಡೋಗಿರ್ತಾರೆ. ಹಾಗೆಯೇ ವಿಚ್ಛೇದನಕ್ಕೆ ಬಹುಮುಖ್ಯವಾದ ಕಾರಣ ನನ್ನ ಅನುಭವದ ಪ್ರಕಾರ ಏನಪ್ಪ ಅಂದರೆ, ಗಂಡು ಮತ್ತು ಹೆಣ್ಣಿನ ನಡುವೆ ಇರಬೇಕಾದ ವಯಸ್ಸಿನ ಅಂತರ ಈಗ ಮದುವೆಯಾಗುವ ಹುಡುಗ ಮತ್ತು ಹುಡುಗಿಗೆ ಇರುವುದಿಲ್ಲ ಎನ್ನುವುದು. ಹಿಂದಿನ ಕಾಲದಲ್ಲಿ ಗಂಡು ಹೆಣ್ಣಿನ ನಡುವೆ ಕನಿಷ್ಠ ಪಕ್ಷ ಹತ್ತು ವರ್ಷಗಳ ವ್ಯತ್ಯಾಸ ಇರುವವರಿಗೆ ಮದುವೆ ಮಾಡ್ತಿದ್ರು. ಕಾರಣ, ಹೆಂಡತಿ ಒಂದು ವೇಳೆ ತಾಳ್ಮೆ ಇಲ್ಲದೆ ಮನೆಯಲ್ಲಿ ಕೋಪಗೊಂಡಾಗ ಇಲ್ಲವೇ ಕೂಗಾಡಿದಾಗ ಗಂಡಸನನ್ನು ಗಂಡಸರು ಅದನ್ನು ಸಹನೆಯಿಂದ ಸಹಿಸಿಕೊಂಡು ಸಂಸಾರ ಮಾಡಿಕೊಂಡು ಹೋಗುತ್ತಿದ್ದರು. ಕಾರಣ, ಗಂಡು ಹತ್ತು ವರ್ಷ ದೊಡ್ಡವನು ಇರುವುದರಿಂದ ಅವನಿಗೆ ಹೆಣ್ಣಿಗಿಂತ, ಅಂದರೆ ಅವಳು ಚಿಕ್ಕವಳಾಗಿರೋದ್ರಿಂದ ಅವಳಿಗಿಂತ ಇವನಿಗೆ ಜಾಸ್ತಿ ತಿಳುವಳಿಕೆ, ಅದರ ಜೊತೆಗೆ ತಾಳ್ಮೆ ಕೂಡ ಇರ್ತಾ ಇತ್ತು. ಯಾಕಂದರೆ ಹೆಣ್ಣಿಗಿಂತ ಹತ್ತು ವರ್ಷವನು ದೊಡ್ಡವನಾಗಿದ್ದ. ಆದರೆ ಈಗಿನ ಕಾಲದಲ್ಲಿ ಹುಡುಗಿಯರು ಅವರ ವಯಸ್ಸಿನ ಹುಡುಗನನ್ನೇ ಪ್ರೀತಿಸಿ ಮದುವೆ ಆಗ್ತಾ ಇದ್ದಾರೆ. ಅದಕ್ಕೆ ಸಂಸಾರದಲ್ಲಿ ಚಿಕ್ಕ ಪುಟ್ಟ ವಿಷಯಗಳಿಗೆ ಜಗಳವಾದಾಗ ಇಬ್ಬರು ಸೋಲೋದಿಲ್ಲ, ನಾನು ಹೆಚ್ಚ ನೀನು ಹೆಚ್ಚ ಅಂತ ಮಾತಾಡ್ತಾರೆ. ಕಾರಣ, ಇಬ್ಬರು ಒಂದೇ ವಯಸ್ಸಿನವರು ಆಗಿದ್ದಾಗ ಇಬ್ಬರ ಆಲೋಚನೆ, ಆಚಾರ ವಿಚಾರ, ಮಾತುಗಳು, ಇಬ್ಬರ ಕೋಪ ಒಂದೇ ಆಗಿರುವುದರಿಂದ ಅವರು ಮದುವೆಯಾಗಿ ಕೆಲವೇ ಕೆಲವು ವರ್ಷಗಳು ಅಥವಾ ತಿಂಗಳುಗಳು, ಇನ್ನು ಕೆಲವರ ವಿಚ್ಛೇದನವು ಕೆಲವೇ ಕೆಲವು ದಿನಗಳಲ್ಲಿ ಆಗಿರುವುದು ನಾನು ಕಣ್ಣಾರೆ ಕಂಡಿದ್ದೇನೆ. ಗಂಡ ಹೆಂಡತಿ ಯಾರಿಬ್ಬರು ತಾಳ್ಮೆಯಿಂದ ಇರದೆ ವಿಚ್ಛೇದನಕ್ಕೆ ತುತ್ತಾಗುವುದೇ ಇದಕ್ಕೆ ಮುಖ್ಯವಾದ ಕಾರಣ ಅಂದರೆ ತಪ್ಪಾಗಲಾರದು.
ಹಿಂದಿನ ಕಾಲದಲ್ಲಿ ಗಂಡ ಹೆಂಡತಿ ಜಗಳ ಆಡಿದರೆ ಮನೆಯಲ್ಲಿ ಇರುವ ಹಿರಿಯರು ಇಲ್ಲವೇ ಅಕ್ಕಪಕ್ಕದ ಮನೆಯವರು ಜಗಳವನ್ನು ಬಿಡಿಸ್ತಾಯಿದ್ರು ಮತ್ತು ಇಬ್ಬರಿಗೂ ಬುದ್ಧಿ ಹೇಳ್ತಿದ್ರು. ಆದರೆ ಈಗಿನ ಕಾಲದಲ್ಲಿ ಕೂಡು ಕುಟುಂಬದಲ್ಲಿ ಇರದೆ ಇಬ್ಬರೇ ಗಂಡ ಹೆಂಡತಿ ಬೇರೆ ಮನೆಯಲ್ಲಿ ಇದ್ದಾಗ ಅವರ ಜಗಳ ಬಿಡಿಸುವವರ್ಯಾರು? ಹಾಗಾಗಿ ಒಬ್ಬರ ತಲೆ ಒಬ್ಬರು ಹೊಡ್ಕೋಬೇಕಾಗತ್ತೆ. ಇದರ ಜೊತೆಗೆ ಹುಡುಗಿಯರು ದುಡಿಮೆ ಮಾಡುತ್ತಿರುವುದರಿಂದ ತಾನು ಒಬ್ಬಂಟಿಯಾಗಿ ಬದುಕಬಲ್ಲೆ, ಗಂಡನ ಸಹಾಯ ಅಥವಾ ಆಸರೆ ಬೇಕಾಗಿಲ್ಲ ಎನ್ನುವ ಕೆಟ್ಟ ಆಲೋಚನೆಯೂ ಕೂಡ ವಿವಾಹ ವಿಚ್ಛೇದನಕ್ಕೆ ಕಾರಣ ಎಂದರೆ ನಿಜವಾಗಿಯೂ ತಪ್ಪಾಗಲ್ಲ. ಗಂಡನಿಲ್ಲದ ಜೀವನ ಮತ್ತು ಹೆಂಡತಿಲ್ಲದ ಸಂಸಾರ, ಒಬ್ಬರ ಆಸರೆ ಇನ್ನೊಬ್ಬರಿಗೆ ಅಂದರೆ ಗಂಡ ಹೆಂಡತಿಗೆ ಬೇಕು ಎನ್ನುವ ಕನಿಷ್ಠ ಆಲೋಚನೆ ಯೌವನದಲ್ಲಿ ಇರುವ ಗಂಡ ಹೆಂಡತಿ ಇಬ್ಬರಿಗೂ ವಿಚ್ಛೇದನ ತೆಗೆದುಕೊಳ್ಳುವಾಗ ಕಿಂಚಿತ್ತೂ ಅರ್ಥ ಆಗುವುದಿಲ್ಲ ಎನ್ನುವುದೇ ನಿಜವಾಗಿಯೂ ತುಂಬ ದುಃಖದ ಸಂಗತಿ. ವಿಚ್ಛೇದನವು ವಿಚ್ಛೇದನದ ನಂತರ ಒಂಟಿತನ ಅವರಿಗೆ ಕಾಡಿದಾಗ ಸಂಗಾತಿ ಬೆಲೆ ಅರ್ಥ ಆಗುತ್ತೆ. ಯಾಕಂದರೆ ಅವರೆಷ್ಟು ಕೋಟಿ ಕೋಟಿ ಬದುಕಿದ್ರು ಅಂತ ಎಂಥ ಐಷಾರಾಮಿ ಮನೇಲಿದ್ರೂ ಸಹ ಒಂಟಿತನ ಅನ್ನುವುದು ಬಹಳ ಕೆಟ್ಟದ್ದು, ಅದು ತುಂಬ ಅವರಿಗೆ ಕಾಡುತ್ತೆ. ಆದರೆ ಏನು ಪ್ರಯೋಜನ? ಟ್ರೈನ್ ಹೋದ್ಮೇಲೆ ಟಿಕೆಟ್ ತೆಗೆದುಕೊಂಡ ಹಾಗೆ ಆಗುತ್ತೆ ಅನ್ನುವುದು ನನ್ನ ಅನುಭವದ ಮಾತಾಗಿತ್ತು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಅನುಭವ ಸಾರ ಎಲ್ಲ ವಿಡಿಯೋನ ನೋಡ್ತಾ ಇರಿ, ಖುಷಿ ಪಡ್ತಾ ಇರಿ. ಧನ್ಯವಾದಗಳು.